ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸಮಯ ಸಂದರ್ಭಕ್ಕೆ ತಕ್ಕಂತೆ ನಮ್ಮ ನಡವಳಿಕೆ ಮಾತು ಇರಬೇಕು. ಯಾವುದಕ್ಕೂ ಅತಿಯಾಗಿ ಹೋಗ್ಬಾರ್ದು. ಅತಿಯಾಗಿ ನಮ್ಮನ್ನ ಮೋಸ ಮಾಡೋರು, ನಮಗ್ ಸುಳ್ಳು ಹೇಳೋರು, ನಮ್ಮನ್ನ ದ್ವೇಷ ಮಾಡೋರು ಹತ್ರ ನಮ್ಗೇನ್ ಕೆಲ್ಸ? ಆ ಸಂಬಂಧನ ದೂರ ಇಟ್ಬಿಡ್ಬೇಕು, ಅದ್ರ ಬಗ್ಗೆ ಚಿಂತೆ ಮಾಡ್ಬಾರ್ದು. ಅವಶ್ಯಕತೆ ನಾನು ಆಗ್ಲೇ ಹೇಳಿದ್ದೀನಿ, ಅವಶ್ಯಕತೆ ಇದ್ರೆ ಮಾಡೋಣ, ಇಲ್ಲಾಂದ್ರೆ ಬೇಡವೇ ಬೇಡ. ಈ ತರದ್ದು ವ್ಯಂಗ್ಯ ಮಾತುಗಳು, ಚುಚ್ಚು ಮಾತುಗಳು ಬೇಕು ಅಂತ ಬೇರೆ ಬೇರೆ ತರ ದ್ವೇಷದ ಮಾತುಗಳು ಮಾತಾಡಿದಾಗ ಅದಕ್ಕೆ ಅವಕಾಶ ಕೊಡಬಾರ್ದು, ಅದನ್ನಲ್ಲೇ ಕಂಟ್ರೋಲ್ ಮಾಡ್ಬೇಕು. ಇದು ಜಾಣತನ ಅಂತ ಹೇಳೋದು, ಇದು ಬುದ್ಧಿವಂತಿಕೆ, ಇದು ತಿಳುವಳಿಕೆ, ಇದು ಜ್ಞಾನ. ಯಾವ್ದನ್ನ ಹತ್ರ ಮಾಡ್ಕೊಳ್ಬೇಕು, ಯಾವ್ದನ್ನ ದೂರ ಇಡ್ಬೇಕು, ಎಲ್ಲಿ ನಮ್ಮ ಅವಶ್ಯಕತೆ ಇರಬೇಕು, ಇದೆಲ್ಲವನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಸುಮ್ ಸುಮ್ನೆ ಈಗ ನೋಡಿ, ನಾವು ತುಂಬಾ ಒಳ್ಳೆಯವರು, ನಮ್ ತಾಳ್ಮೆ ಜಾಸ್ತಿ ಅಂತ ಇಂಥ ಕೆಟ್ಟವನ್ನೆಲ್ಲ ಹತ್ರ ಸೇರ್ಸ್ಕೊಳ್ಬೇಕು ಅಂತ ಏನು ಇಲ್ಲ, ಹೌದಲ್ವಾ? ಕೃಷ್ಣನು ಯಾರಿಗೆ 100 ಸಲ ಅವಕಾಶ ಕೊಡ್ತಾರೆ ಕ್ಷಮಿಸಿ, ಆಮೇಲೆ 101 ಸಲ ಏನ್ ಮಾಡ್ತಾರೆ, ಅವರ ತಾಯಿಗೆ ಮಾತು ಕೊಟ್ಟಿರ್ತಾರೆ, 100 ಸಲ ತಪ್ಪು ಮಾಡಿದ್ರು ನಾನು ಕ್ಷಮಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು.
ಹೌದು. ಹೌದು.
ಮೋಸ್ಟ್ಲಿ ಅವ್ರ ಅಮ್ಮನಿಗೆ ಅನ್ಸಿತ್ತಂತೆ, 100 ಸಲ ನನ್ ಮಗ ತಪ್ಪು ಮಾಡೋದೇ ಇಲ್ಲ ಅಂತ ಹೇಳ್ಬಿಟ್ಟು, ಒಂದೋ ಎರಡು ತಪ್ಪು ಮಾಡ್ತಾರೆ ಅಷ್ಟೇ ಅಂತ ಹೇಳ್ಬಿಟ್ಟು ಆ ಭರವಸೆನೆಲ್ಲ ಅಮ್ಮ ಇದ್ರು. ಆದ್ರೆ ಅವರು 100 ಸಲ ತಪ್ಪು ಮಾಡಿ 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 ಲಾಸ್ಟಿಗೆ ಸುದರ್ಶನ ಚಕ್ರ ಬಿಟ್ಟು ಅವ್ರ ತಲೆ ತೆಗಿತಾರೆ. ಸೊ ಒಂದೊಂದಕ್ಕೂ ಒಂದೊಂದು ಅರ್ಥ ಆಯ್ತು. ಭಗವಂತ ಏನಾಗ್ಬೇಕು ಅದನ್ನ ನಿರ್ಧಾರ ಮಾಡಿರ್ತಾರೆ, ಯಾವ್ದು ಸುಮ್ಮನೆ ಅಲ್ಲ. ನಾವು ಯಾವ್ದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ನಡಿಬೇಕು ಅಷ್ಟೇ. ನಾನು ದುರ್ಯೋಧನ ಮಾಡಿದ್ದಷ್ಟೇ ಅಲ್ವಾ, ತಾಯಿ ಹತ್ರ ಹೋಗ್ಬೇಕಾದ್ರೆ ಇದ್ರಲ್ಲಿ ಹೋಗ್ಬೇಕು ಅಂತ ಹೇಳಿ ಹೋದಾಗ ಕೃಷ್ಣ ಬಂದು ಅಂದ್ಬಿಡ್ತಾರಲ್ಲ, ಸಂಕೋಚ ಮಾಡಿಸ್ಬಿಡ್ತಾರಲ್ಲ, ಇಲ್ಲ ನಿನ್ ತಾಯಿ ಮುಂದೆ ಈ ತರ ನಿಂತ್ಕೊಳಕ್ ಸಾಧ್ಯ ಆಗುತ್ತೆ, ನೀನ್ ಬೆಳೆದ ಹುಡುಗ, ಬಟ್ಟೆ ಇಲ್ದೆ ವಿವಸ್ತ್ರವಾಗಿ ನಿಂತ್ಕೊಳಕ್ ಸಾಧ್ಯನಾ ಅಂತ ಕೇಳಿದಾಗ ನಾಚಿಕೆ ಬಂದ್ಬಿಟ್ಟು ಒಂದಿಷ್ಟು ಬಟ್ಟೆನ ಹಾಕೊಂಡು ಹೊರಟ್ಬಿಡ್ತಾರಲ್ಲ, ಅದು ಅವರ ಸಾವಿಗೆ ಕಾರಣ ಆಯ್ತಲ್ಲ. ತಿಳುವಳಿಕೆ ಇರ್ಬೇಕಾಗಿತ್ತಲ್ಲ, ನನ್ನ ತಾಯಿ ನನ್ನ ರಕ್ಷಣೆ ಕೋರಿ ಮಾಡ್ತಿರೋದು, ನನ್ನ ದೀರ್ಘಾಯುಷ್ಯಕ್ಕಾಗಿ ಮಾಡ್ತಾ ಇರ್ತಕ್ಕಂಥದ್ದು, ತಾಯಿ ಮುಂದೆ ನನ್ನದೆಂಥದ್ದು, ಆಕೆ ಮುಂದೆ ಆಕೆ ಹೇಳಿದ್ರಂದ್ರೆ ಅದು ವೇದವಾಕ್ಯ ಆಗಿರ್ಬೇಕಾಗಿತ್ತು. ಆದ್ರೆ ಕೃಷ್ಣನಿಗೆ ಗೊತ್ತು, ಇವನ್ಗೆ ಸಂಕೋಚ ಬರುತ್ತೆ, ನಾಚಿಕೆ ಆಗುತ್ತೆ, ನನ್ನ ಮಾತನ್ನ ಕೇಳ್ತಾರೆ ಅಂತ. ಅದಕ್ಕೆ ಮಾಯೆಯಿಂದ ಅದನ್ನ ಮಾಡಿಸ್ತಾರೆ. ಅಂದ್ರೆ ಎಲ್ಲಾರು ಒಂದಲ್ಲ ಒಂದ್ಸಲ ಯಾವ್ದೋ ಒಂದ್ ರೀತಿನಲ್ಲಿ ಹೋಗ್ಬೇಕಲ್ವಾ, ಶಾಶ್ವತವಾಗಿ ಯಾರು ಇರಕ್ಕಾಗಲ್ಲಲ್ವಾ. ಅದಕ್ಕೆ ಎಲ್ಲೋ ಒಂದು ಮಾತು, ಅದನ್ನ ಕೇಳುವಂತ ಮನಸ್ಥಿತಿಗಳು ನಡೀತಾ, ಅದಕ್ಕೆ ಬೇಜಾರ್ ಮಾಡ್ಕೊಬಾರ್ದು. ಈಗ ಕೃಷ್ಣ ಆ ರೀತಿ ಹೇಳಿದ್ದಕ್ಕೆ ಅವನಿಗೆ ತೊಡೆನಲ್ಲಿ ಪ್ರಾಣ ಇತ್ತು, ಭೀಮ ಅದಕ್ಕೆ ಹೊಡೆದ, ಅವನ್ ತೀರ್ಕೊಂಡ, ಸರಿ, ಅದಕ್ಕೆ ಕಾರಣ ಇದೆ, ಸಾಯ್ಬೇಕು ಅಂತ ಒಂದು ಕಾರಣ ಇರುತ್ತೆ. ಅದು ಬಂದಿದ್ದಕ್ಕೆ ಅಯ್ಯೋ ನನ್ನ ತಾಯಿ ಮಾತು ಕೇಳಲಿಲ್ಲ, ಕೃಷ್ಣ ಈ ತರ ನನ್ಗೆ ಮೋಸ ಮಾಡ್ಬಿಟ್ಟ, ಬೇಡ, ನಾನು ಹೋಗೋದಕ್ಕೊಂದು ಕಾರಣ ಬೇಕು, ನಾನು ಹೋಗ್ತಾ ಇದ್ದೀನಿ ಅಷ್ಟೇ, ಅದು ಒಪ್ಕೋಬೇಕು ಸತ್ಯ. ಅದನ್ನ ದೂಷಿಸ್ಕೊಂಡ್ ಕುತ್ಕೊಳ್ಬಾರ್ದು. ಕಾರಣ ನಿಮಿತ್ತ ಎಲ್ಲವೂ ನಾವು ಪಡ್ಕೊಂಡ್ ಬಂದಿರ್ತೀವಿ, ನಮ್ಮ ಜೀವನಕ್ಕೆ ಏನಾಗ್ಬೇಕೋ ಅದು ಆಗ್ತಾ ಇರುತ್ತೆ. ಎಲ್ಲವನ್ನ ಅಪ್ಕೊಂಡು ಒಪ್ಕೊಂಡು ನಡೆಯೋದಷ್ಟೇ ನಮ್ಮ ಕೆಲ್ಸ.
ಚಿಂತೆ ಮಾಡೋದಲ್ಲ ನಮ್ ಕೆಲ್ಸ, ದೂಷಣೆ ಮಾಡೋದಲ್ಲ, ಇನ್ನೊಬ್ಬರನ್ನ ತೋರಿಸಿ ನಾವು ಸರಿ ಅಂತ ಹೇಳೋದಲ್ಲ ನಮ್ಮ ಕೆಲ್ಸ. ನಾವು ಬಂದಿರೋದು ಈ ಪ್ರಪಂಚಕ್ಕೆ ನಮ್ಮನ್ನ ನಾವು ಶುದ್ಧಿ ಮಾಡ್ಕೊಳ್ಳೋದಕ್ಕೆ, ಬೇರೆಯವ್ರನ್ನ ಶುದ್ಧಿ ಮಾಡೋದಕ್ಕಲ್ಲ. ನಮ್ಮ ನಡವಳಿಕೆ ನಮ್ಮ ಮಾತಿಂದ ಬೇರೆಯವ್ರ ಶುದ್ಧಿ ಆಗ್ಬಹುದೇನೋ, ಆದ್ರೆ ನಮ್ಮನ್ನ ನಾವು ಶುದ್ಧಿ ಮಾಡ್ಬೇಕು. ಅದಕ್ಕೆ ಅಲ್ವಾ ಬುದ್ಧ ಎಷ್ಟೋ ದಿವಸ ಜ್ಞಾನೋದಯ ಪಡ್ಕೊಳ್ಳೋದಕ್ಕೋಸ್ಕರ ಮರದ ಕಡೆ ಕುತ್ಕೊಂಡು ಏನು ತಪಸ್ಸನ್ನ ಆಚರಣೆ ಮಾಡಿದ್ದು. ಪ್ರತಿಯೊಬ್ಬರು ಹಾಗೇನೆ ಅಲ್ವಾ? ವಿವೇಕಾನಂದ ಅವರು ಸಹ ಹಾಗೇನಲ್ವಾ? ತಾವು ಏನು ಅಂತ ತಿಳ್ಕೊಳಕ್ಕೆ ಅಲ್ವಾ ಪರಮಹಂಸ ಹತ್ರ ಹೋಗಿದ್ದು. ನಾವು ಕೂತು ನಾವು ನೋಡ್ಬೇಕು, ಮುಂದೆ ಏನಾಗುತ್ತೋ, ಪ್ರಪಂಚ ಹೇಗಿರುತ್ತೋ ಗೊತ್ತಿಲ್ಲ, ನಾವು ಶುದ್ಧಿ ಆಗ್ತಾ ಹೋಗ್ಬೇಕು, ನಮ್ಮಿಂದ ಏನಾಗ್ಬೇಕು ಒಳ್ಳೇದು.
ಅದು
ಈಗ ನೀವು ಒಂದು ಮೆಜೆಸ್ಟಿಕ್ ಹೋಗ್ಬೇಕು ಅಂತ ನೀವು ಬಸ್ ಹತ್ತಬೇಕು ಅಂತ ಬಸ್ ಅಲ್ಲಿ ಕಾಯ್ತಾ ಇದ್ರೆ, ಬೇರೆ ಬೇರೆ ರೂಟ್ಗೆ ಹೋಗೋ ಬಸ್ ಎಲ್ಲ ನಿಮ್ ಮುಂದೆ ಬರ್ತಾ ಇದ್ರೆ ನೀವು ಹತ್ಕೊಂಡು ಹೋಗ್ತೀರಾ? ನೀವೇನ್ ಹೇಳ್ತೀರಾ ಆಗ?
ಇಲ್ಲ.
ಇದು ನನ್ನ ಮಾರ್ಗ ಅಲ್ಲಪ್ಪ, ಇದಲ್ಲ, ನನ್ ಮೆಜೆಸ್ಟಿಕ್ ಬಸ್ ಬಂದ್ರೇನೆ ನಾನು ಹತ್ತೋದು ಅಂತ ನೀವ್ ಹೇಳ್ತೀರಲ್ವಾ? ಅದಕ್ಕೋಸ್ಕರ ಇನ್ನೊಂದ್ 10 ನಿಮಿಷ ಕಾಯ್ತಿರಲ್ವಾ?
ಹೌದು.
ಬೇರೆ ಬಸ್ ಹೋಯ್ತಾ ಇದೆ ಅಂತ ಹೇಳ್ಬಿಟ್ಟು ಬೇಜಾರ್ ಮಾಡ್ಕೊಂಡ್ ಕುತ್ಕೊಳಕ್ಕಾಗುತ್ತಾ ಅಥವಾ ಹತ್ಕೊಂಡ್ಬಿಡಕ್ಕಾಗುತ್ತಾ?
ಹ್ಮ್.
ಇಲ್ಲ. ಹಾಗೇನೆ ಒಂದಷ್ಟು ಜೀವನದಲ್ಲಿ ನಾವಿರುವಾಗ ಒಂದಷ್ಟು ಥಾಟ್ಸು, ಒಂದಷ್ಟು ಜನ ಬರ್ತಾನೆ ಇರ್ತಾರೆ.
ಇಲ್ಲ.
ಅರೆ ಇವ್ರು ನಮ್ದಲ್ಲ, ಇದ್ರ ವಿಚಾರ ನಂದಲ್ಲ, ಬಿಟ್ಟಾಕಿ ನಂದು ಬಂದಾಗ ನಾನು ತಗೊಂತೀನಿ, ಇದು ನಂದಲ್ಲ, ಇದು ನಂದಲ್ಲ ಅಂತ ಹೇಳಿ ಆಗ ಆರಾಮಾಗಿರಬಹುದು ಅಷ್ಟೇನೆ. ಇದು ನಂದಲ್ಲ, ಈ ಮಾತ್ ನಂದಲ್ಲ, ಈ ವಿಚಾರ ನಂದಲ್ಲ, ಇದು ನನಗ್ ಬೇಕಾಗಿಲ್ಲ, ಇವ್ರು ನನಗ್ ಬೇಕಾಗಿಲ್ಲ, ಈ ವ್ಯಕ್ತಿತ್ವನೋ ಈ ಮಾತೋ ಈ ವಿಚಾರನೋ ನಂದಲ್ಲ ಅಷ್ಟೇ.
ಓಕೆ ಗುರು.
ನಂದು ಬಂದಾಗ ನಾನು ಇಟ್ಕೊಂತೀನಿ. ನೋಡಿ, ಸುಲಭ ಅಲ್ವಾ?
ಹ್ಮ್.
ಅವಾಗ ನಮ್ಗೆ ನೋವು ಕೊಡಂತ ವಿಚಾರಗಳು ಮಾತುಗಳು ನಮ್ಮ ಹತ್ರ ಬರ್ತಾ ಇರ್ತೋ ಆಗ ನಾವ್ ಆ ರೀತಿ ಯೋಚನೆ ಮಾಡೋಣ, ಇದು ನನಗ್ ಸೇರಿದ್ದಲ್ಲ, ನನಗ್ ಬೇಕಾಗಿರೋದಲ್ಲ, ಇದು ನೋವು ಕೊಡುತ್ತೆ, ಇದು ಕೋಪ ಬರ್ಸುತ್ತೆ, ಇದು ನನ್ಗೇನೋ ಅನ್ಯಾಯ ಆಗ್ತಾ ಇದೆ, ಇದರಿಂದ ನನ್ನ ಮಾನಸಿಕ ಸ್ಥಿತಿ ಕೆಡ್ತಾ ಇದೆ, ನನ್ನ ಆರೋಗ್ಯ ಕೆಡ್ತಾ ಇದೆ ಅಂತ ಅನ್ನೋದಾದ್ರೆ ಇದು ನನಗಲ್ಲ, ಇದು ನನಗಲ್ಲ ಅಂತ ಕೈ ಅಡ್ಡ ಇಟ್ಟು. ಅಷ್ಟು ಈಸಿ ಅಲ್ಲ ನಾವ್ ಈ ರೀತಿ ಯೋಚನೆ ಮಾಡೋದು. ಇದು ಸಾಧನೆ ಅಂತ ಹೇಳ್ತೀವಿ. ಪ್ರತಿ ಹಂತದಲ್ಲೂ ಪ್ರತಿ ವಿಚಾರದಲ್ಲೂ ನಾವ್ ಈ ರೀತಿ ಮಾಡ್ಬೇಕು. ನೋಡಿ, ಒಂದು ಕಹಿಯಾದ ಒಂದು ಈಗ ಒಂದು ಚಿತ್ರಾನ್ನ ಮಾಡೋಣ, ಅದ್ರಲ್ಲಿ ಏನೋ ಬರೀ ಕರ್ಬೇವಿನ ಸೊಪ್ಪಿನ, ಬರೀ ಏನು ಮೆಣಸಿನಕಾಯಿ ಹಾಕ್ಬಿಟ್ಟಿದ್ದು, ಯಾರಿಗೋ ಇಷ್ಟ ಇಲ್ಲ ಅಂತಂದ್ರೆ ಅದನ್ನ ತಿನ್ನಬೇಕಾದ್ರೆ ಎಷ್ಟು ಮುಖ ಹಿಂಡ್ತಾರಲ್ವ? ಇಲ್ಲ, ಹಿಂಡಬಾರ್ದು ನಾನು ಹೇಳೋದು. ಇವತ್ತು ನಂಗೆ ಚಿತ್ರಾನ್ನ ಕೊಟ್ಟಿದ್ದಾರೆ, ಇದ್ರಲ್ಲಿ ಅವ್ರಿಗೆ ಇಷ್ಟ ಬಂದಿದ್ದೆಲ್ಲ ಹಾಕಿದ್ದಾರೆ, ನನ್ಗೆ ಬೇಡವಾದನ್ನ ಪಕ್ಕಕ್ಕಿಟ್ಟು ನನ್ಗೆ ಬೇಕಾಗಿದ್ದನ್ನ ತಿಂತೀನಿ. ಹಾಗಂತ ಅವ್ರನ್ನ ಬೈಕೊಂಡ್ ತಿನ್ನೋದಲ್ಲ.
ಹೌದು.
ಅವ್ರನ್ನ ಬೈಕೊಂಡ್ ತಿಂದ್ರೆ ಅನ್ನಕ್ಕೂ ನಾವು ಮೋಸ ಮಾಡ್ದಂಗೆ, ಅನ್ನಪೂರ್ಣೇಶ್ವರಿಗೂ ನಾವು ಬೈದಂಗಾಯ್ತು, ಎದುರುಗಡೆ ಕಷ್ಟಪಟ್ಟು ಮಾಡಿರೋರ್ಗೂ ಬೈದಂಗಾಯ್ತು. ಅದು ನಾನು ಹೊಟ್ಟೆಗೆ ಸೇರಿದಾಗ ಅದು ನನ್ಗೆ ಏನಂತಾರೆ, ಅದು ಮೈ ಹತ್ತೋದಿಲ್ಲ ಅಂತಾರೆ. ಸೊ ಈ ರೀತಿ ಮೂರು ಕೆಟ್ಟದಾಗೋಯ್ತಲ್ವಾ. ಅದ್ರ ಬದಲಾಗಿ ನಂಗೆ ಏನ್ ಸೇರುತ್ತೋ ಅದನ್ನ ತಿನ್ನೋಣ, ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಇನ್ಮೇಲೆ ಸ್ವಲ್ಪ ಕಡಿಮೆ ಆಗ್ತೀರಾ ಇದನ್ನೆಲ್ಲ ಅಂತ ಅಂದ್ಬಿಟ್ರೆ ಮುಗ್ದೋಗಿತ್ತು ಅಲ್ವಾ. ಯಾವ ರೀತಿ ಬೇಕಾದ್ರೂ ಯೋಚನೆ ಮಾಡ್ಬೋದು. ನೀವು ಮನೆಯಲ್ಲೂ ನೋಡ್ತೀರಾ ಮಕ್ಕಳೆಲ್ಲ ಯಾವ ರೀತಿ ರಿಯಾಕ್ಟ್ ಆಗ್ತಾ ಇರ್ತಾರೆ ಇಂಥ ಸಣ್ಣ ಸಣ್ಣ ವಿಚಾರಗಳಿಗೆಲ್ಲ ಅಂತ, ಪತಿ ದೇವರುಗಳೆಲ್ಲ ಹೆಂಗ್ ಅಂದ್ಬಿಟ್ಟು ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಅವಾಗೆಲ್ಲ ನಾವು ಹಂಗೆ ತಗೊಳ್ಳ, ಅಯ್ಯೋ ಅದಕ್ಕೇನಂತೆ ಪಕ್ಕಕ್ಕಿಟ್ಟು ಇದನ್ನ ತಿನ್ನಿ, ನಾಳೆಯಿಂದ ಕಡಿಮೆ ಹಾಕ್ತೀನಿ ನಿಮ್ಗೆ, ಹಸಿಮೆಣಸಿನ್ಕಾಯಿ ಎಲ್ಲ ಕಡಿಮೆನೇ ಹಾಕ್ಬಿಡ್ತೀನಿ ಬಿಡಿ, ಅಥವಾ ಹಾಕದೆ ಮಾಡ್ಕೊಡ್ತೀನಿ ಬಿಡಿ, ಇವತ್ತು ತಿಂದು ಬಿಡಿ ಅಂತ ಅಂದ್ಬಿಡ್ಬೇಕು. ಅವರ ಮನಸ್ಸನ್ನು ತಿಳಿ ಮಾಡೋದು ನಮ್ ಕೈನಲ್ಲಿರುತ್ತೆ.
ಗೊತ್ತಿಲ್ಲದೆ ಏನೋ ಜಾಸ್ತಿ ಆಗೋಯ್ತು ಬಿಡ್ರಿ, ಪರವಾಗಿಲ್ಲ ತಿನ್ನಿ, ನಾಳೆಯಿಂದ ನಿಮ್ಗೆ ಇಷ್ಟ ಬಂದಂಗೆ ಮಾಡ್ಕೊಡ್ತೀನಿ ಅಂತ ಸುಮ್ಮನೆ ಒಂದು ಮಾತು ಹಂಗೆ ಹೇಳ್ಬಿಟ್ರು. ಎಷ್ಟು ಮಾಡಿದ್ರೆ ಇಷ್ಟೇ, ಎಷ್ಟು ಅಡ್ಜಸ್ಟ್ ಮಾಡ್ಕೊಂಡ್ರು ಇಷ್ಟೇ, ಇವರೇ ಏನು ಇಷ್ಟ ಪಡೋದಿಲ್ಲ, ಒಂದೊಂದು ದಿನ ಹೇಳ್ತಾನೆ ಇರ್ತಾರೆ, ನಮ್ ಕಂಡ್ರೆ ಇಷ್ಟಾನೇ ಇಲ್ಲ, ಓ ಹಿಂಗೆಲ್ಲ ಮಾತಾಡೋದು ಬೇಡ. ಒಂದ್ ಚಿಕ್ಕ ವಿಚಾರಕ್ಕೆ ಅಷ್ಟೆಲ್ಲ ಮಾತಾಡಿ ನೊಂದುಕೊಳ್ಳೋದು ಯಾಕೆ ಬೇಕಿತ್ತು ಅಲ್ವಾ? ನಾವೇ ಸರಿ ಮಾಡ್ಕೊಂಡ್ರೆ ಆಯ್ತು, ತಪ್ಪಿದ್ರೆ ಅವ್ರಿಗೆ ಇಷ್ಟ ಇಲ್ದಿದ್ ಬಡಿಸಿದ್ ನಮ್ ತಪ್ಪಲ್ವಾ? ಸೊ ಎಲ್ಲರ ಬೇಕು ಬೇಡಗಳನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ.